ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಮಾವಿನ ಹಣ್ಣು ತೊಗೊಂಡು ಸೀಕರಣಿ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸುಲಭವಾಗಿ ಮಾಡ್ಕೊಂಡ್ಬಿಡ್ಬೋದು. ಹಿಟ್ಟು ಹಚ್ಚಿ ಚಪಾತಿಗೆ, ಹಿಟ್ಟು ಹಚ್ಚಿದ ಹೋಳಿಗೆಗೆ, ಬಿಳಿ ಹೋಳಿಗೆ ಎಲ್ಲಕ್ಕೂ ಸೂಟ್ ಆಗ್ತದೆ. ಯಾವ ಥರ ಮಾಡ್ಕೊಳ್ಳುವಂತ ತೋರಿಸ್ತಾ ಇದ್ದೀನಿ. ಇಲ್ಲೇ ಎರಡು ಮಾವಿನ ಹಣ್ಣು ಹಣ್ಣಾಗಿರುವಂಥದ್ದು ತೊಗೊಂಡಿದ್ದೀನಿ. ಹಣ್ಣಾಗಿರುವಂಥದ್ದು ತೊಗೊಳ್ಬೇಕು ಸೀಕರಣಿಗೆ ಯಾವಾಗಲೂ. ಇಲ್ಲಿ ನೋಡಿ, ಚೆನ್ನಾಗಿ ಹಣ್ಣಾಗಿರುವಂಥದ್ದು ತೊಗೊಂಡು ಒಂದು ಎರಡು ಸರಿ ನೀರು ಹಾಕಿ ತೊಳೆದ್ಬಿಟ್ಟು ಕೇರೆ ಎಲ್ಲ ತೊಗೊಂಡ್ಬಿಡುವೆ ಇದನ್ನು. ನೋಡಿರಿ, ನೀಟಾಗಿ ತೊಳ್ಕೊಂಡು ಬಂದಿದ್ದೀನಿ. ಈ ಥರ ಹಿಂಡಬೇಕು ಇದನ್ನು ಫಸ್ಟಿಗೆ. ಕರೆಕ್ಟಾಗಿ ಈ ಥರ ಮಾಡ್ಕೊಂಡ್ವಿ ಅಂದ್ರೆ ಎಲ್ಲ ಒಳಗಿಂದೆಲ್ಲ ಪಲ್ಸು ಹೊರಗಡೆ ಬರಲಿಕ್ಕೆ ಸರಳವಾಗಿ ಇದಾಗ್ತದೆ. ಇಲ್ಲಾಂದರೆ ಸಿಪ್ಪೆ ಬಿಡಿಸ್ಕೊಂಡು ನೀವು ಚಾಕುಲೆ ಕಟ್ ಮಾಡಿ ಹಂಗೂ ತೊಗೋಬೋದು. ನಾ ಹಿಂಗೇನು ತೆಗೆದು ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡಿ, ಈ ಥರ ಚಾಕುಲೆ ಅನ್ನೋದು ತೆಗಿಬೋದು, ಕೈಲೇ ಈ ಥರ ತೊಗೋಬೋದು. ಒಳಗಿಂದೆಲ್ಲ ಎರಡು ಹಣ್ಣು ಇದೇ ಥರ ತೊಗೊಂಬಿಡುವ. ನೋಡಿರಿ, ಒಳಗಿಂದ ಗೊಟ್ಟ ಎಲ್ಲ ತೆಗೆದು ಬಿಸಾಡಿದ್ದೀನಿ. ಈಗ ಸಿಪ್ಪೆ ಮಾತ್ರ ಸ್ವಲ್ಪ ನೀರು ಹಾಕ್ಕೊಂಡು ಒಳಗಿಂದ ಇನ್ನೊಂದು ಸ್ವಲ್ಪ ಈ ಥರ ಮಾಡಿ ತೊಗೊಳ್ಬೇಕು. ಅದ್ರಾಗಿರುವಂಥದ್ದು ನೀಟಾಗಿ ಬಂದುಬಿಡ್ತೈತಿ. ನೀವು ಚಾಕುಲಿ ಆದರೂ ಬಿಡಿಸ್ಕೊಬೋದು, ಈ ಥರ ಕೈಲೇ ಹಿಂಗೆ ನೀರು ಹಾಕಿ ಹಿಂಗಾದ್ರೂ ತೊಗೋಬೋದು. ಅದ್ರಾಗಿರುವಂಥದ್ದೆಲ್ಲ ನೀಟಾಗಿ ಬಂದುಬಿಡ್ತೈತಿ. ಇಲ್ಲಿ ನೋಡಿರಿ, ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಒಳ್ಳೇದಿದೆ, ಹಾಗಾಗಿ ನಾನು ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನೀವು ಕಸ ಕಟ್ಟಿದ್ದೆ ಅಂದ್ರೆ ಒಂದು ಹನಿ ನೀರು ಹಾಕಿ ಪಾಕ ಮಾಡಿ, ಪಾಕ ಅಂತಿಲ್ಲ, ಕರಗಿಸ್ಬಿಟ್ಟು ಹಾಕ್ಕೊಳ್ಬೋದು. ನೀಟಾಗಿ ಬೆಲ್ಲ ಕರಗಿಸ್ಬೇಕು. ಇದನ್ನು ಹಾಕಿ ಒಂದು ಲೋಟದಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮಾವಿನ ಹಣ್ಣು ಸ್ವೀಟ್ ಇದ್ದರೆ ಸ್ವಲ್ಪ ಹಾಕ್ಕೊಳ್ಳಿ, ಹುಳಿ ಇತ್ತಂದ್ರೆ ಜಾಸ್ತಿ ಹಾಕ್ಕೊಳ್ಬೇಕಾಗ್ತದೆ. ಬೆಲ್ಲನ ನೀಟಾಗಿ ಕರಗಿಸ್ಕೊಂಡ್ಬಿಡಿ. ಸ್ಪೂನಲ್ಲಾದರೂ ಕರಗಿಸ್ಕೊಬೋದು, ಸಣ್ಣಗೆ ಜಜ್ಜಿ ಹಾಕಿದ್ರೆ ಸ್ಪೂನಲ್ಲೇ ಕರಗಿಸ್ಕೊಬೋದು. ಸ್ವಲ್ಪ ಕಣ್ಣು ಕಣ್ಣಿತ್ತಂದ್ರೆ ಕೈಲೇ ಒಡೆದು ಸ್ಮ್ಯಾಶ್ ಮಾಡಿ ಕಲಿಸ್ಕೊಬೋದು. ನೀಟಾಗಿ ಕರಗುತನ ಮಿಕ್ಸ್ ಮಾಡಿ ಇದನ್ನು. ನೋಡಿರಿ, ಬೆಲ್ಲ ಎಲ್ಲ ಕರಗಿದೆ. ಈಗ ಇಷ್ಟು ಕರಗಿಸ್ಕೊಂಡ್ಮೇಲೆ ಇದಕ್ಕೊಂದು ಎರಡು ಏಲಕ್ಕಿ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಚೆನ್ನಾಗಿರ್ತೈತಿ ಮಾವಿನ ಹಣ್ಣು ಸೀಕರಣಿ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕಲೇಬೇಕು ಸೀಕರಣಿ ಮಾಡುವಾಗ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ದೀನಿ. ಜಾಸ್ತಿ ಇತ್ತಂದರೆ ಒಂದು ಅರ್ಧ ಸ್ಪೂನು ಹಾಕ್ಕೊಳ್ಬೋದು. ಸ್ವಲ್ಪ ಇರೋದ್ರಿಂದ ಒಂದು ಅರ್ಧ ಕಾಲು ಚಮಚಕ್ಕಿಂತ ಕಡಿಮೆ ಹಾಕಿದ್ದೀನಿ, ಚಿಟಿಕೆಯಷ್ಟು.